ಒಂದೇ ಮಾತಿನಲ್ಲಿ ಮುಗಿಸುತ್ತೇನೆ. ಹಲವು ಮಾತೇನು ಗುರುರಾಯ, ನೀನು ಒಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗೋ. ಸಿದ್ದಸಿರಿ ಸಂಭ್ರಮದ ವೇದಿಕೆ ಮೇಲೆ ಆಸೀನರಾದ ಸನಾತನ ಹಿಂದೂ ಸಂಸ್ಕೃತಿಯ ಪ್ರತಿರೂಪರಾದಂಥ ಎಲ್ಲ ನಾಗಾ ಸನ್ಯಾಸಿ ಅಖಾಡದವರಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ, ಪಂಚಮಸಾಲಿಯ ಜಗದ್ಗುರುಗಳಿಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ನನ್ನ ಸನ್ಯಾಸಿ ಬಳಗದವರಿಗೂ ಈ ಕಾರ್ಯಕ್ರಮವನ್ನು ಹಗಲಿರುಳು ನಿದ್ದೆ ನೀರಡಿಕೆ ಎಲ್ಲವನ್ನು ತ್ಯಜಿಸಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ನಮ್ಮ ಮಾಧುಲಿಂಗ ಮಹಾರಾಜರಿಗೆ ಶರಣಾರ್ಥಿಗಳನ್ನು ಸಲ್ಲಿಸಿ ಆಗಮಿಸಿದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ಹಲವಾರು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಆದರೆ ಇಷ್ಟು ಜನ ಹೆಣ್ಮಕ್ಳು ನೋಡಿದ್ದಿಲ್ಲ. ನಮ್ಮ ಮಾಧುಲಿಂಗ ಮಹಾರಾಜರು ಏನು ಮಂತ್ರ ಹಾಕ್ಯಾರೋ ಯಾಮಲ್ಲ. ಯಾಕೆ ಮಾತನ್ನ ಹೇಳಕತ್ತೇನಂದ್ರ, ಯಾವ ಊರಾಗೂ ಹೆಣ್ಮಕ್ಳೆಲ್ಲ ಆಗ್ಯಾರಿ, ಎಲ್ಲಿ ಹೋಗ್ಯಾರತ್ತ ನಾನು ಕೇಳ್ತೀನಿ. ಅವ್ರೇನ್ ಆಧಾರ್ ಕಾರ್ಡ್ ತಗೊಂಡ್ ಹೋಗ್ಯಾರಲ್ರಿ, ಅವ್ರ ಊರಿಗೆ ಬಂದಿಲ್ಲತ್ರಿ. ನಮ್ಮ ಕಡೆ ನೀವು ಎಲ್ಲೆಲ್ಲಾರು ಬಂದಾರ ಗೊತ್ತಿಲ್ಲ, ಆದ್ರೆ ನಮ್ಮ ಹಿಂದೂ ಸನಾತನ ಸಂಸ್ಕೃತಿ ಉಳ್ಸವ್ರ ಯಾರಂದ್ರ ಈ ಸಿದ್ದಸಿರಿ ಸಂಭ್ರಮ ವೇದಿಕೆ ಬಂದಾರಲ್ಲ, ಇವರೆಲ್ಲರೂ ಉಳಿಸುವವರೇ. ಯಾಕೆಂದ್ರೆ ಮತ್ತೆ ಮರಳೆ ಎಲ್ಲಾದ್ರೆ ಭಾರತ ನೋಡ್ತಾನಂದ್ರೆ ಸಿಗೋದಲ್ಲ. ಈಗೇನು ನೋಡಾಕೈತಲ್ಲ, ಇದೇ ಅದ್ಭುತವಾದಂತ ಭಾರತ. ಅದಕ್ಕಾಗಿ ನೀವ್ ಯಾರು ಇದ್ರಾಗ ಪ್ರಯಾಗರಾಜಕ್ಕೆ ಹೋಗಿದ್ದಿರೋ ಗೊತ್ತಿಲ್ಲ ಕುಂಭಮೇಳಕ್ಕೆ. ನಾನು ಒಂದು ತಿಂಗಳ ಕುಂಭಮೇಳದಲ್ಲಿದ್ದೆ. ಅದ್ಭುತವಾದಂತ ಈ ಸನ್ಯಾಸಿ ಅಖಾಡದವ್ರು ಏನು ನೋಡ್ಬೇಕಾಗಿತ್ತು ಸನ್ಯಾಸಿ ಸಂಭ್ರಮ ಅಂದ್ರ ತಾವೆಲ್ಲ ಕುಂಭಮೇಳಕ್ಕೆ ಬರ್ಬೇಕಾಗಿತ್ತು. ಏನು ಕುಂಭಮೇಳ ಅಂದ್ರ ಒಂದು ಕೋಟಿಗಿಂತ ಹೆಚ್ಚು ಸನ್ಯಾಸಿಗಳ ನೋಡುವಂತ ದರ್ಶನ ಎಲ್ಲೈತಂದ್ರ ಕುಂಭಮೇಳದಲ್ಲಿತ್ತು. ಆ ಮರು ಕುಂಭಮೇಳವನ್ನ ನೋಡಾಕ ಕಲ್ಪಿಸಿದವ್ರು ಯಾರಂದ್ರ ನಮ್ಮ ಮಾಧುಲಿಂಗ ಮಹಾರಾಜರು. ಇವತ್ತಿನ ವೇದಿಕೆ ಮೇಲೆ ಏನು ಸನ್ಯಾಸಿ ಬಳಗದ ನೋಡಿ, ನಿಮಗ ಟೈಮ್ ಇಲ್ರಿ. ಯಾರಿಗೆ? ಹೆಣ್ಮಕ್ಳಿಗೆ ಟೈಮ್ ಇಲ್ಲ. ಯಾಕೆಂದ್ರೆ ಎಲ್ಲಾ ಆಧಾರ್ ಕಾರ್ಡ್ ತಗೊಂಡು ತಿರ್ಗಾಡವ್ರು ನೀವೆಲ್ಲ. ಆದ್ರೂ ಏನೋ ಪುಣ್ಯ ಮಾಡಿದ್ವಿ ನಾವೆಲ್ಲ. ಅದ್ರಾಗ ನಮ್ಮ ಮಂದಿ ಏನು ಸಿಕ್ಕತ್ತು ಯಾಂಬಲ್ ಎಂತ ಮಂತ್ರ ಹಾಕಿದ್ವಿ ಮಾರಾಯ, ಅದ್ಭುತ ಮಂತ್ರ ಇದ. ಯಾಕೆಂದ್ರೆ ಸೌಡನ ಇಲ್ರಿ ಆದ್ಮೇಲೆ ಜೀವನದಾಗ ನಿಮಗ ಮನಸ್ಸು ಶಾಂತಿ ಸಿಗಬೇಕಾಗಿತ್ತರೆ, ನೀವು ಜೀವನ ಪೂರ್ಣ ಆಗಬೇಕಾಗಿತ್ತಂದ್ರೆ ಒಂದು ಕೋಟಿ ಅಲ್ಲ ನೂರು ಕೋಟಿ ರೊಕ್ಕ ಕೊಟ್ರೆ ಸಮಾಧಾನ ಸಿಗ್ತತೇನ್ರಿ?
ಬೇಕಾದ್ರೆ ಪ್ರಯೋಗ ಮಾಡಿ ನೋಡಿ. ಯಾಕಂದ್ರೆ ಎಷ್ಟ್ ರೊಕ್ಕ ನೀವು ಮನ್ಯಾಗ ಇಟ್ಕೋತೀರಿ, ಈಡ್ಯಾವ್ರ ಬೆನ್ನ ಹತ್ತಿರ್ತಾರ, ಯಾವ್ಯಾವ ಅಂತೇಳಿ ಎಟ್ಟದ ಹುಡುಕ್ಯಾಡ್ತಿರ್ತಾರ ಅವ್ರ. ಬೇಕಾದ್ರೆ ನೀವು ಬಂಗಾರ ಗಳಿಸ್ತಿರಲ್ರಿ, ಬಂಗಾರ ಖರೀದಿ ಮಾಡ್ತಿರಲ್ರಿ, ತಗೋರಿ ನೋಡೋಣ ಎಷ್ಟ್ ಕಿಲೋ ತಗೋತೀರಿ, ಒಂದ್ ಲಕ್ಷ ರೂಪಾಯಿ ಆಗೈತಿ. ಎಷ್ಟ್ ಹಾಕೋರ್ದ್ರಿ ಆತ್ಮೀಯರೇ, ನೀವು ಬಂಗಾರ ತಗೋರಿ, ಹೋಗುವತ್ನ್ಯಾಗ ಏನೂ ಒಯ್ಯಕ್ಕಾಗಿಲ್ಲ. ನೀವು ಒಂದು ಕೋಟಿ ರೂಪಾಯಿ ಗಳಿಸ್ರಿ, ಹೋಗೋತ್ನ್ಯಾಗ ಒಯ್ಯಕ್ಕಾಗಿಲ್ಲ. ಆದರೆ ಮಾನಸಿಕವಾಗಿ ನೆಮ್ಮದಿಯನ್ನು ತಗೋಬೇಕಾಗಿತ್ತರೆ ಇಂಥ ಸನ್ಯಾಸಿ ಬಾಯಿ ಸನ್ಯಾಸಿಗಳಿಂದ ಒಂದು ಸುಂದರವಾದಂತ ಮನಸ್ಸಿನ ನೆಮ್ಮದಿಯನ್ನು ತಗೊಂಡ್ರೆ ಸಾಕು, ನಿಮ್ಮ ಜೀವನ ಪೂರ್ಣ ಆಗ್ತಿರ್ತದ ಅಂತ ಇದು ಸಂಸ್ಕೃತಿ. ಅದಕ್ಕೆ ನೋಡ್ರಿ, ಮನೆ ಈಗ ನಿಮ್ಮ ಮನೆಗಳದಾವ, ನಮ್ಮ ಮಠಗಳದಾವ. ಸರ್, ನೀವು ಬೆಳಿಗ್ಗೆ ಎದ್ದ ರೂಪಲೆ ಒಂದು ಸಲ ಕಸ ಹುಡುದ್ರು ಮಧ್ಯಾಹ್ನ ಮತ್ತೆ ಹುಡುಕ್ತೀರಿ, ಸಾಯಂಕಾಲ ಮತ್ತೆ ಹುಡುಕ್ತೀರಿ, ಯಾಕೆ ಕಸ ಬಿದ್ದೈತೆ. ಆದರೆ ನೀವು ಏನು ಜನ್ಮ ತಾಳಿದ್ರೆ ಗೊತ್ತಿಲ್ಲ, ಆದ್ರೆ ಕಸ ಹುಡುಗುವಂಥದ್ದು ಯಾವುದು? ಮನೆಗಳನ್ನು ಬಾರ್ಗಿ ಮನೆಗಳನ್ನು ಸ್ವಚ್ಛ ಮಾಡೋದು ಒಂದು ರೂಪಾಯಿ, ಎರಡು ರೂಪಾಯಿ, ನೂರು ರೂಪಾಯಿ ಕಸಬಾರಿಗೆ ಇರ್ಬೋದು. ಆದರೆ ನಿಮ್ಮ ಮನಸ್ಸನ್ನು ಸ್ವಚ್ಛ ಮಾಡುವುದು ಬಾರ್ಗಿಯಿಂದ ಅಲ್ಲ, ನಿಮ್ಮ ಮನಸ್ಸನ್ನು ಸ್ವಚ್ಛ ಮಾಡುವುದು ಯಾವ್ದಂದ್ರ ಇಂಥ ಸನ್ಯಾಸಿಗಳಿಂದ ಬಂದು ನಾಲ್ಕು ಮಾತು ಕೇಳಿದ್ರೆ ಸಾಕು, ಮನಸ್ಸು ಸ್ವಚ್ಛ ಇರ್ತದ, ಮಾನಸಿಕವಾಗಿ ನೆಮ್ಮದಿ ಇರ್ತದ, ಜೀವನ ಪೂರ್ಣ ಇರ್ತದ. ಅದಕ್ಕಾಗಿ ಸನ್ಯಾಸಿ ಕುಲಗಳನ್ನ ಕ ಸನ್ಯಾಸಿ ಕುಲಗಳನ್ನ ಕರೆಸಿ ತಮ್ಮೆಲ್ಲರಿಗೂ ಆಶೀರ್ವಚನ ಎಲ್ಲಿಂದ ಕರೆಸ್ಯಾರ ನೋಡ್ರಿ. ಏನ್ ಅದ್ಭುತವಾದಂತ ಒಬ್ಬರಲ್ಲ ಇಬ್ಬರಲ್ಲ, ನಮ್ಮ ಅಖಾಡದ ನಾಗಾ ಸನ್ಯಾಸಿಗಳು ಅವರೆಲ್ಲ ಸಿಗಲಾರ್ದವ್ರು. ಹಿಮಾಲಯ ನೀವೆಲ್ಲರೂ ನೋಡಕ್ ಹೋಗ್ತಾನಂದ್ರೆ ಆಗೋದಿಲ್ಲ. ಏಕೆಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಏನೋ ಒಂದ ನಾನು ನೋಡಿದೆ, ಅಲ್ಲಿ ಜಾದೂ ಮಾಡ್ತಾರ, ಇಲ್ಲಿ ಜಾದೂ ಮಾಡ್ತಾರತ್ತ. ನಾನು ಪ್ರತ್ಯಕ್ಷ ಜಾದೂ ಮಾಡೋರು ಯಾರಾದ್ರೂ ನೋಡಿದ್ನಿ ಅಂದ್ರ ನಮ್ಮ ಮಾಧುಲಿಂಗ ಮಹಾರಾಜ್. ಏನ್ ಅದ್ಭುತ ಜಾದೂ ಮಾಡ್ಯಾರ ನೋಡ್ರಿ. ಮನುಷ್ಯ ಕರ್ಸೋದಂದ್ರ ಏನ್ರಿ, ನೀವೆಲ್ಲರೇ ಬರೇ ನೋಡ್ರಿ, ಎಲೆಕ್ಷನ್ ಬತ್ತಂದ್ರ ಮಂದಿ ಕೂಡ್ತಿರ್ತದ್ರಿ. ಯಾಕ ಏನಾರ ಕೊಡ್ತಾರ ತಡಿ, ಮನುಷ್ಯನ ಮನಸ್ಸು ಏನಂದ್ರ ಏನಾರ ಕೊಡ್ತಾರ ತಡಿ ಐತದ. ಆದ್ರೆ ನೀವು ಬೇಕಾದಷ್ಟು ಪ್ರಯೋಗ ಮಾಡ್ರಿ, ಅದರಿಂದ ನೆಮ್ಮದಿ ಇಲ್ಲ. ನೆಮ್ಮದಿ ಸಿಗೋದು ಯಾವುದರಿಂದ? ಒಂದು ನಾಲ್ಕು ಮಾತು ಕೇಳಿದ್ರೆ ಸಾಕು, ಮನುಷ್ಯನಿಗೆ ನೆಮ್ಮದಿ ಅದ. ಅದಕ್ಕಾಗ ಇರುವಂತ ಆಯುಷ್ಯವನ್ನ ಚೆನ್ನಾಗಿ ಕಳಿಬೇಕು, ಇರುವಂತ ಜೀವನವನ್ನ ಸುಖಮಯವಾಗಿ ಕಳಿಬೇಕು. ಒಂದ್ ಸುಮ್ಮನೆ ನಿಮ್ಗೆ ಘಟನೆ ಹೇಳಿಬಿಡ್ತನ. ಮನ್ಯಾಗ ಒಟ್ಟ ಸಂತೋಷ ಇಲ್ರಿ, ಖುಷಿ ಇಲ್ಲ, ಶಾಂತಿ ಇಲ್ಲ ಅಂತ ಅಂದಾಕತ್ತಿದ್ರು. ನಮ್ ಕೋಡಿ ಮಠದ ಅಜ್ಜಾರ್ ಬಂದಿರಲ್ಲ, ಅವಾಗ ಒಬ್ರ ಅವ್ರಂತೇಳಿ ಕೇಳಾಕ್ ಹೋದ್ರತ್ತ, ಮನ್ಯಾಗ ಶಾಂತಿ ಸಿಗಬೇಕಾದ್ರೆ ಏನ್ ಮಾಡ್ಬೇಕ್ರಿ ಅಂದ್ರ, ನಿನ್ ಹೆಸರು ಶಾಂತವ್ವ ಇಟ್ಕೋ ಅಂದ್ರತ್ತ ಅವ್ರು. ಆಯ್ತು, ಹೋಗಿ ಹೆಸರು ಇದ್ದಕ ಇದ್ದ ಹೆಸರು ನಾಮಕರಣ ಚಾ ಇದ್ದಂತ ತೆಗದ ಶಾಂತವ್ವ ಇಟ್ಕೊಂಡ್ರತ್ತ. ಶಾಂತವ್ವ ಇಟ್ಕೊಂಡ್ರ ಬರ್ತೇನದ. ಬಂದ ಮನ್ಯಾಗ ರೂಪಲೆ ಚಾಲನ ಅತ್ತಿ ಜೋಡಿ ಜಗಳ, ಮಾವನ ಜೋಡಿ ಜಗಳ, ಗಂಡ ಹಂಗ ಮೈದನ ಹಂಗ, ನಾದಿನ್ಯಾರ ಹಿಂಗ ಸುತ್ತಮುತ್ತ ಎಲ್ಲಾರು ಬರೀ ಜಗಳ ಜಗಳ. ಎಲ್ಲಾರು ಕೇಳಿ, ಏನವ ನಿನ್ ಹೆಸರ? ನನ್ನ ಹೆಸರು ಶಾಂತವಣ್ಣಕ್ಕೆ. ಶಾಂತವ್ ಅಂದ್ರ ಬರಂಗಿಲ್ಲ. ಈ ಜಗಳ ನೋಡಿ ಆಕಿ ಗಂಡ ಬಂದತ್ತ, ಏನ್ರಿ ಮನ್ಯಾಗ ಬಾಳ ಜಗಳ ನಡ್ದತಿ, ಏನಾರೇ ಒಂದ್ ಏನಾದ್ರ ಮಂತ್ರ ಹೇಳ್ರಿ ಅಂದ್ರ ಮಾಡ್ತೀವಿ ಅಂದತ್ತ. ಅವಾಗ ನೀ ಮನ್ಯಾಗ ಜಗಳ ಏನ್ ನಡೆದ್ರ ಏನ್ ಬಾಳ ಉಪಯೋಗ ಇಲ್ಲ, ನಿನ್ ಹೆಸರು ಏನಂದ್ರತ್ತ, ಏನೋ ಕಲ್ಲಪ್ಪ ಮಲ್ಲಪ್ಪ ಅಂದ್ರತ್ತ, ಅದ್ರ ಬದಲಾಸ್ ನಿನ್ ಹೆಸರು ಶಾಂತಪ್ಪ ಇಟ್ಕೋ ಅಂದ್ರತ್ತ. ಇವ್ ಶಾಂತಪ್ಪ ಆದ್ರಿ ಇವ್ಗೆಲ್ಲಿ ಸೌಡದ? ಫ್ಯಾಕ್ಟ್ರಿ ಚಾಲೂ ಆದ್ರೆ ಕಬ್ಬು ಕಡ್ಯಾಕ ಹೋಗೋದು, ನೀರ್ ಹಾಸಕ್ ಹೋಗೋದು, ಬಿತ್ತೋದು, ಒತ್ತೋದು, ಇದಕ್ ಟೈಮ್ ಇಲ್ರಿ. ಒಟ್ಟ ಒಂದಾಗಂತ ಒಂದು ಕೆಲಸ, ಮಾನಸಿಕವಾಗಿ ನೆಮ್ಮದಿ ಇಲ್ಲ. ಶಾಂತ ಬಿಟ್ರು ನೆಮ್ಮದಿ ಸಿಗಲಿಲ್ಲತ್ತ. ಗಂಡ ಹೆಂಡತಿ ಎಲ್ಲಾರು ಕೂಡೇ ಬಂದ್ರತ್ರಿ ಮಾತು ಗುರುಗಳು ಅಂತೇಳಿ, ಏನ್ರಿ ಶಾಂತ ಬಿಟ್ಕೊಂಡಿ ಶಾಂತ ಬಿಟ್ಕೊಂಡಿ ಇನ್ನೂ ನೆಮ್ಮದಿ ಸಿಗಲಿಲ್ಲ ಅಂದ್ರತ್ತ. ಅವಾಗ ನಿಮ್ಮ ಮನೆಗೆ ಶಾಂತೇಶ್ವರ ಇಡಂದ್ರತ್ತ. ಅವ್ರು ಮನೆಗೆ ಶಾಂತೇಶ್ವರ ಅಂತ ಹೆಸರು ಇಟ್ರತ್ತ. ಮನ್ಯಾಗ ಹೆಸರು ಶಾಂತೇಶ್ವರ ಇಟ್ರಂದ್ರ ಮನ್ಯಾಗ ಎಲ್ಲ ಬರೀ ವಿಘ್ನ ಅದಾವ, ಹೆಸರು ಜಗಳನ ಚಾಲು ಐತಂದ್ರ ಶಾಂತೇಶ್ವರ ಇಟ್ರು ಸಮಾಧಾನ ಇಲ್ಲ. ನಿಮ್ಮ ಮನಿ ಶಾಂತವಾಗಬೇಕಾಗಿತ್ತರೆ, ನೀವು ಶಾಂತವಾಗಬೇಕಾಗಿದ್ರೆ, ನೀವು ನೆಮ್ಮದಿಯಾಗಿರ್ಬೇಕಾಗಿತ್ತರೆ ಏನೋ ಯಾವ ಬಾಜಾರದಾಗೂ ಖರೀದ ಖರೀದಿ ಮಾಡೋದು ಅವಶ್ಯಕತೆ ಇಲ್ಲ. ಚಲೋ ಅಂತದ ನಾಲ್ಕು ಮಾತು ಕೇಳಿದ್ರೆ ಸಾಕು, ನೀವು ಜೀವನ ಪೂರ್ಣ ಆಗ್ತದ. ಅದಕ್ಕಾಗಿ ಇಲ್ಲಿ ಕೂತ್ ಏನು ಕೇಳ್ತಿಲ್ಲ ಅದೇ ನೆಮ್ಮದಿ ಜೀವನ. ಒಂದು ತಾಸಿನ ಸುಖ ಸಿಗಬೇಕಾಗಿತ್ತಂದ್ರ ಒಂದ್ ಗಂಟೆ ಒಂದ್ ಗಂಟೆ ನಿದ್ದೆ ಮಾಡಿ, ಒಂದು ತಾಸಿನ ಸುಖ ಬೆ- ಸಿಗಬೇಕಾಗಿತ್ತರ ಒಂದು ಗಂಟೆ ನಿದ್ದೆ ಮಾಡಿ, ಒಂದು ದಿನದ ಖುಷಿ ಬೇಕಾಗಿತ್ತಂದ್ರ ಎಲ್ಲಾದ್ರೂ ಪಿಕ್ನಿಕ್ ಹೋಗಿ, ಒಂದು ವಾರದ ಖುಷಿ ಬೇಕಾಗಿತ್ತಂದ್ರ ಸಾರ್ವಜನಿಕ ಸ್ಥಳದಲ್ಲಿ ಸೇವಾ ಮಾಡಿ ನೋಡಿ, ಒಂದು ತಿಂಗಳದ ಖುಷಿ ಬೇಕಾಗಿತ್ತಂದ್ರ ಟಾಟಾ ಬಿರ್ಲಾ ನಂಗೆ ಸಂಪತ್ತು ಗಳಿಸಿ. ಅವ್ರ ಟಾಟಾ ಬಿರ್ಲಾ ಎಟ್ ಒಂದ ತಿಂಗಳದ್ರ ಸಂಪತ್ತು ಗಳಿಸಿದ್ರು ಆಟ ಇರ್ತೈತದ. ಒಂದು ವರ್ಷದ ಖುಷಿ ಬೇಕಾಗಿತ್ತಂದ್ರ ಲಗ್ನ ಆಗಿಬಿಡಿ. ಆದವ್ರಲ್ಲ, ಆಗಲೇ ಇರವ್ರು ಅವ್ ಗೊತ್ತಾಕತ್ತೆ ಅವ್ರಿಗೆ. ಏನು ಲಗ್ನ ಆಗಿರ್ತಾನಲ್ಲ, ಏನು ಒಂದು ದಿವಸ ಎರಡು ದಿವಸ ವೇದಿಕೆ ಮೇಲೆ ನಿಂತಾಗ ಹೆಂಡತಿನ ಕರಿತಿರ್ತಾನವ, ಏನತ್ತ, ಒಳಗೆ ಬರ್ತೇನೆ ಚಂದ್ರಮುಖಿ, ಹೊರಗೆ ಹೊಕ್ಕೇನೆ ಚಂದ್ರಮುಖಿ. ಯಾಕ ಮೊದಲ ಲಗ್ನ ಅಂದ್ರ ಹಂಗ ಇರ್ತದ. ಮುಂದ ಲಗ್ನ ಆಗಿ ಎರಡು ಮಕ್ಕಳಾಗಿ ಆಮ್ಯಾಲ ಸಾಲಿ ಪೀ ಕಟ್ಟೋದು, ತವ್ರ ಮನೆಗೆ ಹೋಗೋದು, ಆರೋಗ್ಯ ಬಟ್ಟೆ ಬರೀ ಎಲ್ಲ ತಯಾರಾಕದ. ತಯಾರಾದ್ಮೇಲತ್ತ ಹೆಂಡತಿಗತ್ತನತ್ತವ, ಏನತ್ತ, ಜ್ವಾಲಾಮುಖಿ ಯಾವಾಗ ಹೊಕ್ಕಿತ್ತ ಅವ್ರ ಮನೆಗೆತ್ತ. ಒಂದ್ ವರ್ಷದ ಖುಷಿ ಬೇಕಾಗಿತ್ತಂದ್ರ ಲಗ್ನ ಆಗಿ ಮಾಡಿ, ಜೀವನ ಪರ್ಯಂತ ಖುಷಿ ಬೇಕಾಗಿತ್ತಂದ್ರ ಮಾಧುಲಿಂಗ ಮಹಾರಾಜರಂತೇಳಿ ಬರ್ರಿ, ಜೀವನ ಪೂರ್ಣ ಆಕತಿ. ನಮಸ್ಕಾರ.